ಹಲೋ ಸ್ನೇಹಿತರೆ, ಹೇಗಿದ್ದೀರಾ? Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ RCB ಬಗ್ಗೆ ಮಾತಾಡಬೇಕು ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವರ್ಷವೂ ಸಹ ಒಂದು 16 ವರ್ಷಗಳಿಂದ RCB ಗೆಲ್ತಾನೆ ಇದೆ. ನಾವು ಕಪ್ಪನ್ನು ನೋಡ್ತಾನೆ ಇದ್ದೀವಿ, ಅರ್ಥ ಆಯ್ತಾ? ನನ್ನ ಚಾನಲಲ್ಲಿ ಮಾತಾಡಬಾರ್ದು ಅಂತ ಇದ್ದೆ, ಬಟ್ ಆದರೆ ಮಾತಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಬಟ್ ಆದರೆ ಈಗಾಗಲೇ ಸುಮಾರು ಮ್ಯಾಚ್ಗಳನ್ನು ಸೋತಿದೆ. ಅದರಲ್ಲಿ ಒಂದು ಮ್ಯಾಚೋ ಎರಡು ಮ್ಯಾಚೋ ಗೆದ್ದಿರ್ಬೋದು ಅಷ್ಟೇ. ಒಂದು ಮ್ಯಾಚ್ ಗೆದ್ದಿರೋದೇ ಹೆಚ್ಚು. ನಾನು ನಿನ್ನೆನೋ ಒಂದು ಮೊನ್ನೆನೋ ನೋಡಿದೆ, ಬರೀ 5 ಮ್ಯಾಚ್ಗೆ 6 ಮ್ಯಾಚ್ಗೆ ಒಂದು ಮ್ಯಾಚ್ ಮಾತ್ರ ಗೆದ್ದಿತ್ತು. ಇನ್ನು 5 ಮ್ಯಾಚು ಏನೋ ಏನೋ ಆಗಿ ಸೋತಿದೆ, ಅರ್ಥ ಆಯ್ತಾ? ಬಟ್ ಆದರೆ ಮುಂದಿನ ದಿನಗಳಲ್ಲಿ ಒಂದು ಫೈನಲ್ಗೆ ಸೆಲೆಕ್ಷನ್ ಆಗಬೇಕು ಅಂದ್ರೆ ಮೇಯ್ನಾಗಿ ಒಂದು 20 ದಿನ ಬ್ಯಾಲೆನ್ಸ್ ಇದೆ, ಅರ್ಥ ಆಯ್ತಾ? 20 22 ದಿನನೋ ಒಂದು ಇರಬೇಕು, ಅರ್ಥ ಆಯ್ತಾ? ಬಟ್ ಆದರೆ ಈ ವರ್ಷವೂ ಸಹ ಒಂದು IPLನವರು ಕಪ್ ಹೊಡಿತಾರೆ ಅನ್ನೋದು ದಯವಿಟ್ಟು, RCB ಅವರು ಕಪ್ ಹೊಡಿತಾರೆ ಅನ್ನೋದು ದಯವಿಟ್ಟು ಮರೆತೋಗ್ಬಿಡಿ, ಆಸೆನ ಇಟ್ಕೊಳ್ಳೋಕೆ ಹೋಗಬೇಡಿ, ಅರ್ಥ ಆಯ್ತಾ? ಮೇಯ್ನಾಗಿ ಉದ್ದೇಶ ಏನಪ್ಪ ಅಂದರೆ, ಯಾಕೆ ಅಂದರೆ ನಮ್ಮ ಕರ್ನಾಟಕದಲ್ಲಿ ನಮ್ಮ RCB team ಅವರು ನಮ್ಮ ಕರ್ನಾಟಕದವರೇ ಆದರೆ ಮಾತ್ರ ನಮ್ಮ ಒಂದು ಕರ್ನಾಟಕಕ್ಕೋಸ್ಕರ ಆದರೂ ಒಂದು ಸ್ವಾಭಿಮಾನದಿಂದ ಆಡ್ತಾರೆ, ಅರ್ಥ ಆಯ್ತಾ? ಗೆಲ್ತಾರೆ ಗೆಲ್ತಾರೆ ಅಂತ ಒಂದು ನಂಬಿಕೆ, ಕಾನ್ಫಿಡೆನ್ಸ್ ಪ್ರತಿಯೊಬ್ಬರಿಗೂ ಇರ್ತದೆ. ಇದನ್ನು ಯಾರು ಹೇಳ್ಕೊಂಡಿರೋದಿಲ್ಲ, ಬಟ್ ಆದರೆ ನಾನು ಹೇಳ್ತಾ ಇದ್ದೀನಿ, ಅರ್ಥ ಆಯ್ತಾ? ಸೊ ಅದರ ಮೈನಾಗಿ ಒಂದು RCBನಲ್ಲಿ ಒಂದು ಸುಮಾರು 16 ವರ್ಷಗಳಿಂದ ಸಿಕ್ಕಾಪಟ್ಟೆ ಒಂದು ಎಕ್ಸ್ಪೆಕ್ಟೇಷನ್ನು ಎಷ್ಟೋ ಜನ ಇಟ್ಕೊಂಡಿರ್ತಾರೆ. ಈ ವರ್ಷನಾದರೂ ಕಪ್ ಹೊಡಿತಾರೆ, ಈ ವರ್ಷನಾದರೂ ಕಪ್ ಹೊಡಿತಾರೆ, ಅಥವಾ ಈ ವರ್ಷ ಆಗಿಲ್ಲ ಅಂದರೆ ಮುಂದಿನ ವರ್ಷನಾದರೂ ಕಪ್ ಹೊಡಿತಾರೆ. ಎಷ್ಟೋ ಜನ ಇದೇ ಥಿಂಕ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಜನ ಏನು ಇದು ಮಾಡ್ತಾಯಿದ್ರಿ, ಅದೆಲ್ಲ ಮಾಮೂಲಿ ಸುಮ್ಮನೆ ಈ ವರ್ಷನೂ ಹೊಡೆಯೋದಿಲ್ಲ, ಅರ್ಥ ಆಯ್ತಾ? ಹೋದ ವರ್ಷನೂ ಇಲ್ಲ, ಈ ವರ್ಷನೂ ಇಲ್ಲ, ನೆಕ್ಸ್ಟ್ ವರ್ಷನೂ ಹೊಡಿತಾರೆ ಇಲ್ಲೋ ಗೊತ್ತಿಲ್ಲ, ಅರ್ಥ ಆಯ್ತಾ? ಯಾಕೆ ಅಂದರೆ ಸಿಕ್ಕಾಪಟ್ಟೆ ಜನ ಒಂದು ಎಕ್ಸ್ಪೆಕ್ಟೇಷನ್ ಏನು ಮಡಗಿರ್ತಾರೆ ಅಂದರೆ, ಒಂದು ಈ ಸಲ ಅಟ್ಲೀಸ್ಟ್ ಒಂದು ಕಪ್ ಹೊಡಿಬೋದೇನೋ, 16 ವರ್ಷದಿಂದ ಇದನ್ನು ಕೇಳಿ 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 ಸುಸ್ತಾಗ್ಬಿಟ್ಟೈತೆ, ಅರ್ಥ ಆಯ್ತಾ? ಬಟ್ ಆದರೆ ಸುಮಾರು ಒಂದು ನಮ್ಮ RCB ಟೀಮ್ಗೆ ಮೇಯ್ನಾಗಿ ಕನ್ನಡಿಗರನ್ನೇ ಹಾಕಬೇಕು, ಅರ್ಥ ಆಯ್ತಾ? ಕರ್ನಾಟಕದಲ್ಲಿ ಯಾರು ವಾಸ ಮಾಡ್ತಾ ಇರ್ತಾರೋ ಸುಮಾರು ಜನಕ್ಕೆ ಕ್ರಿಕೆಟ್ ಬಂದೇ ಬರುತ್ತೆ. ಬಟ್ ನನಗೆ ಬರದೇ ಇರ್ಬೋದು, ಬಟ್ ಕ್ರಿಕೆಟ್ ಆಡೋರು ಆಡ್ತಾರೆ, ಅರ್ಥ ಆಯ್ತಾ? ಎಷ್ಟೋ ಜನ ಸುಮಾರು ಜನಕ್ಕೆ ಒಂದು ನಮ್ಮ ಕರ್ನಾಟಕದಲ್ಲೂ ಸಹ ಸಿಕ್ಕಾಪಟ್ಟೆ ಜನ ಎಕ್ಸ್ಪರ್ಟ್ಗಳಿದ್ದಾರೆ, ಅರ್ಥ ಆಯ್ತಾ? ಕ್ರಿಕೆಟ್ ಅವ್ರನ್ನ ಒಂದು RCB ಟೀಮ್ಗೆ ಒಂದು ಕರ್ನಾಟಕದವ್ರನ್ನೇ ಒಂದು ಆಡಿಸೋದ್ರಿಂದ ಅವರು ಸ್ವಲ್ಪ ಎಫರ್ಟ್ ಹಾಕ್ಬೋದು, ಅರ್ಥ ಆಯ್ತಾ? 100% ಕಪ್ಪು ಗೆಲ್ಲೋದಂತೂ ಒಂದು ನಿಶ್ಚಿತವಾಗಿರ್ತದೆ, ಅರ್ಥ ಆಯ್ತಾ? 100% ಗೆಲ್ಲಬಹುದು, ಅರ್ಥ ಆಯ್ತಾ? ಬಟ್ ಆದರೆ ಇನ್ಯಾವ ರಾಜ್ಯದಿಂದ ನಾವು ಕರ್ಕೊಬಂದು ನಮ್ಮ RCB ಟೀಮ್ನಲ್ಲಿ ಆಡಿಸಿ ಸುಮ್ಮನೆ ಒಂದು 16 ವರ್ಷದಿಂದ ಇದನ್ನೇ ಮಾಡ್ತಾ ಇದ್ದೀವಿ, ಯಾವುದೂ ಇಲ್ಲ, ಅರ್ಥ ಆಯ್ತಾ? ದಯವಿಟ್ಟು ನಮ್ಮ ಕರ್ನಾಟಕದಲ್ಲಿ ನಮ್ಮ RCB ಟೀಮ್ಗೆ ಏನು ಮಾಡಬೇಕು ಅಂದ್ರೆ ಮೇಯ್ನಾಗಿ ಕನ್ನಡಿಗರು ಒಂದು ಬೆಂಬಲನೂ ಬೇಕು, ಕನ್ನಡಿಗರು ಸಹ ಒಂದು RCB ಟೀಮ್ಗೆ ಜಾಯಿನ್ ಆಗಬೇಕು, ಅರ್ಥ ಆಯ್ತಾ? ಇದೊಂದು ಮೇನ್ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಇಷ್ಟು ಇವತ್ತಿನ ಈ ಮಾಹಿತಿ. 3 ನಿಮಿಷದಲ್ಲಿ ವೀಡಿಯೋ ಮುಗಿಸ್ತಾ ಇದ್ದೀನಿ ಅಷ್ಟೇ, ಇನ್ನೇನೋ ದೊಡ್ಡ ಸಾಧನೆ ಏನಲ್ಲ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಗಂಟೆ ಹೊಡೆದ್ಬಿಡಿ, ನಮಗೂ ಸ್ವಲ್ಪ ಖುಷಿ ಆಗ್ಬಿಡ್ತದೆ. ಓಕೆ ಗಾಯ್ಸ್, ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.